ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ChetanGurav ಮಾತಾಡ್ತಾ ಇರೋದು. ಒಂದು ಗುರುಕುಲದಲ್ಲಿ ಒಬ್ಬ ಶಿಷ್ಯನಾದವನು ಗುರುವಿನ ಬಳಿಗೆ ಬಂದು ಏನು ಕೇಳಿಕೊಳ್ಳುತ್ತಾನೆಂದರೆ, ಗುರುಗಳೇ, ನನಗೆ ಅಪಾರವಾದ ಜ್ಞಾನ ಬೇಕು, ಅದಕ್ಕೆ ನೀವು ಸಹಾಯ ಮಾಡಿ ಎಂದು ಕೇಳುತ್ತಾನೆ. ತದನಂತರದಲ್ಲಿ ಗುರುಗಳು ಒಂದಷ್ಟು ಬಹಳಷ್ಟು ಬುಕ್ಗಳನ್ನು ಒಂದು ಗಂಟು ಕಟ್ಟಿ ಅವನಿಗೆ ಕೊಟ್ಟು, ಇದನ್ನು ಓದಿಕೊಂಡು ಬಾ, ನಿನಗೆ ಅಪಾರವಾದ ಜ್ಞಾನ ದೊರೆಯುವುದು ಎಂದು ಹೇಳುತ್ತಾರೆ. ಅದರಂತೆ ಹೆಗಲ ಮೇಲೆ ಆ ಪುಸ್ತಕಗಳ ಗಂಟನ್ನು ಹೊತ್ತುಕೊಂಡಂತಹ ಶಿಷ್ಯ ನಡೆದು ಹೋಗುತ್ತಾ ಇರುತ್ತಾನೆ. ಅರ್ಧ ದಾರಿಯಲ್ಲಿ ಅವನಿಗೆ ಅನ್ನಿಸುತ್ತದೆ, ಗುರುಗಳು ಇದನ್ನೇಕೆ ಹೇಳಿದರು, ಇಷ್ಟೆಲ್ಲ ಬುಕ್ಗಳನ್ನು ಅಥವಾ ಪುಸ್ತಕಗಳನ್ನು ನಾನು ಓದಿದ್ದೇ ಆದಲ್ಲಿ ನನಗೆ ಜ್ಞಾನ ಬರುತ್ತಾರೆ ಎಂದಿದ್ದಾರೆ, ಆದರೆ ನನಗೆ ಓದುವ ಶಕ್ತಿ ಇದೆಯಾ, ನನಗೆ ಆಗದು, ಗುರುಗಳಲ್ಲಿ ತಪ್ಪಾಗಿದೆ ಎಂದು ಕೇಳಿಕೊಂಡು ಪುಸ್ತಕಗಳನ್ನು ಮರಳಿ ಹಿಂತಿರುಗಿಸೋಣ ಎಂದುಕೊಳ್ಳುತ್ತಾನೆ. ಮತ್ತೆ ಮರಳಿ ಆಶ್ರಮಕ್ಕೆ ಬಂದ ಶಿಷ್ಯನು ಗುರುಗಳಿಗೆ, ತಪ್ಪಾಗಿದೆ ಗುರುಗಳೇ, ಮತ್ತೆ ಈ ಪುಸ್ತಕಗಳನ್ನು ಹಿಂದಿರುಗಿಸಿಕೊಳ್ಳಿ, ನನ್ನನ್ನು ಕ್ಷಮಿಸಿ, ನನ್ನನ್ನು ಬಿಟ್ಟು ಬಿಡಿ ಎಂದು ಕೇಳಿಕೊಳ್ಳುತ್ತಾನೆ. ತದನಂತರದಲ್ಲಿ ಗುರುಗಳು ಹೇಳುತ್ತಾರೆ, ನಿನಗೆ ಜ್ಞಾನದ ಅವಶ್ಯಕತೆ ಖಂಡಿತವಾಗಿಯೂ ಇದೆಯಾ ಅಂತ ಕೇಳುತ್ತಾರೆ. ಆಗ ಶಿಷ್ಯ, ಆ, ಗುರುಗಳೇ, ಖಂಡಿತವಾಗಲೂ ಇದೆ, ನೀವು ಹೇಳಿದ ಹಾಗೆ ನಾನು ಮಾಡಲು ಆಗುವುದಿಲ್ಲ, ನನಗೆ ಅದು ಅಸಾಧ್ಯವೂ ಕೂಡ ಆಗಿದೆ ಎಂದು ಹೇಳುತ್ತಾನೆ. ಅದಕ್ಕೆ ಗುರುಗಳು ಪ್ರತಿಯಾಗಿ ಹೇಳುತ್ತಾರೆ, ನೀನು ನಿನಗೆ ನಿನಗೊಂದು ಪತ್ರವನ್ನು ಕೊಡುತ್ತೇನೆ, ನೀನು ಅದನ್ನು ತೆಗೆದುಕೊಂಡು ಮನೆಗೆ ಹೋಗು, ಊಟ ಮಾಡಿ ಚೆನ್ನಾಗಿ ನಿದ್ರಿಸು, ಮಾರನೇ ದಿವಸ ಬೆಳಿಗ್ಗೆ ಅದನ್ನು ಓದು, ನಿನಗೆ ಜ್ಞಾನ ಸಂಪಾದನೆಯಾಗುತ್ತದೆ ಎನ್ನುತ್ತಾರೆ. ಅದನ್ನೆತ್ತಿಕೊಂಡು ಗುರುಗಳಿಗೆ ನಮಸ್ಕರಿಸಿ ಮನೆಗೆ ಶಿಷ್ಯನು ಹೊರಡುತ್ತಾನೆ. ಮನೆಯಲ್ಲಿ ಊಟ ಮಾಡಿ ಮಲಗಿಕೊಳ್ಳುವಷ್ಟರಲ್ಲಿ ಅವನಿಗೆ ವಿಚಾರ ಹೊಳೆಯುತ್ತದೆ, ಈ ಪತ್ರದಲ್ಲಿ ಏನಿರಬಹುದು, ಗುರುಗಳು ನನಗೆ ಕೊಟ್ಟಿದ್ದಾರೆ ಮತ್ತು ನನಗೆ ಊಟ ಮಾಡಿ ನಿದ್ರಿಸು, ಬೆಳಗ್ಗೆ ನೀನು ಓದು ಅಂತ ಹೇಳಿದ್ದಾರೆ, ಅದರಲ್ಲಿ ಏನಿರಬಹುದು ಎಂದು ಒಂದು ಕುತೂಹಲದಿಂದ ಆ ಪುಸ್ತ ಪತ್ರವನ್ನು ತೆಗೆದು ಓದುತ್ತಾನೆ. ಅದರಲ್ಲಿ ಬರೆದಿರುತ್ತದೆ, ನಿನ್ನನ್ನು ನೀನು ಮೊದಲು ಅರಿತುಕೋ, ಇದೇ ಜ್ಞಾನವಾಗಿದೆ ಮತ್ತು ಅರಿವೇ ನಿನಗೆ ಗುರುವಾಗಿದೆ ಎಂದು ಬರೆದಿರುತ್ತದೆ. ಅಂದರೆ ಸಾವಿರಾರು ಪುಸ್ತಕಗಳನ್ನು ಓದಿ ತಿಳಿದುಕೊಳ್ಳುವುದಕ್ಕಿಂತ ಮುಂಚೆ ಅರಿವೆಂಬುದು ನಮಗೆ ಗುರುವಾಗಿದೆ ಎಂಬುದನ್ನು ಅರಿತುಕೊಳ್ಳುವುದು ಇದರ ತಾತ್ಪರ್ಯವಾಗಿದೆ. ಇಲ್ಲಿ ಗುರುಗಳು ಅನೇಕ ಪುಸ್ತಕಗಳನ್ನು ಕೊಟ್ಟಿದ್ದರೂ ಸಹಿತ ಅದನ್ನು ಓದಿ ತಿಳಿದುಕೊಳ್ಳುವುದು ಅಸಾಧ್ಯವಾಗಿರುವಂತಹ ಪರಿಸ್ಥಿತಿಯಲ್ಲಿ ಸರಳವಾಗಿ ಅವರೊಂದು ಮಾರ್ಗಸೂಚಿಯನ್ನ ಆ ಪತ್ರದ ಮುಖೇನ ಶಿಷ್ಯನಿಗೆ ತಲುಪಿಸಿದ್ದರು. ಇದರ ತಾತ್ಪರ್ಯವಿಷ್ಟೇ, ತಿಳಿದವರು ಮತ್ತು ಗುರುಗಳು ಏನು ಹೇಳುತ್ತಿದ್ದಾರೆ ಎಂಬುದನ್ನು ತಾಳ್ಮೆಯಿಂದ ಕೇಳಿಸಿಕೊಳ್ಳುವುದರಿಂದ ಅಪಾರ ಜ್ಞಾನವು ಪ್ರಾಪ್ತಿಯಾಗುತ್ತದೆ. ಮತ್ತು ಹಿರಿಯರನ್ನು ಕೇಳುವಾಗ ಮತ್ತು ಅವರಿಂದ ತಿಳಿದುಕೊಳ್ಳುವಾಗ ತಾಳ್ಮೆ ಅಗತ್ಯವಾದಂಥದ್ದು ಮತ್ತು ನಮ್ಮ ಜ್ಞಾನ ಸಂಪತ್ತಿಗೆ ಅದು ಒಂದು ದಾರಿದೀಪವಾಗಿರುತ್ತದೆ. ಹಾಗಾಗಿ ಗುರುಗಳು ಮತ್ತು ತಂದೆ ತಾಯಿಗಳ ಋಣ ನಮ್ಮ ಮೇಲೆ ಯಾವತ್ತಿಗೂ ಇರುತ್ತದೆ. ಅವರದ ಅವರ ಮಾರ್ಗದರ್ಶನವೂ ಕೂಡ ನಮ್ಮ ಬಾಳಿಗೆ ದಾರಿದೀಪವಾಗಿರುತ್ತದೆ. ಶುಭರಾತ್ರಿ.